ಮುಂದಿನ ತಿಂಗಳು ಫೆಬ್ರವರಿ 15ನೇ ತಾರೀಕು ನಡೀತಕ್ಕಂಥ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರಿ ಬ್ಯಾಂಕ್ನ ಚುನಾವಣೆ ಪ್ರಯುಕ್ತ ಇವತ್ತು ತಾಯಿ ಪಟಾಲಮ್ಮ ಸನ್ನಿಧಾನದಲ್ಲಿ ಎಲ್ಲ ಅಭ್ಯರ್ಥಿಗಳ ಸಮ್ಮುಖದಲ್ಲಿ ತಾಯಿಗೆ ಪೂಜೆಯನ್ನು ಮಾಡಿ ಮೊದಲನೇ ಗ್ರಾಮವಾಗಿ ನಾವು ಸಾದೇನಹಳ್ಳಿಗೆ ಚುನಾವಣಾ ಪ್ರಚಾರಕ್ಕೆ ಬಂದಿದ್ದೀವಿ. ಇನ್ನು 27ನೇ ತಾರೀಕಿಂದ ಕ್ಯಾಲೆಂಡರ್ ಆಫ್ ಈವೆಂಟ್ಸ್ ಬರ್ತಕ್ಕಂಥದ್ದು. ಆದರೂ ಕೂಡ ಪೂರ್ವಭಾವಿಯಾಗಿ ಮೊದಲನೇದಾಗಿಯೇ ನಾವು ಹೋಗಿ ಮತಯಾಚನೆ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಮುಖಂಡರು ಮತ್ತು ನಿರ್ದೇಶಕರ ಆಗಬೇಕಾಗಿರ್ತಕ್ಕಂಥ ಅಭ್ಯರ್ಥಿಗಳ ಜೊತೆಯಲ್ಲಿ ಭೇಟಿಯನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ನಮ್ಮ ಮನೆ ಮದುವೆ ಕಾರ್ಯಕ್ರಮ ಇರೋದ್ರಿಂದ ಅದ್ರ ಜೊತೆಯಲ್ಲಿ ಚುನಾವಣೆಯನ್ನು ಮಾಡಬೇಕಾಗಿದೆ. ಚುನಾವಣೆಯನ್ನು ನಮ್ಮ ಕಾರ್ಯಕರ್ತರು, ನನ್ನ ಮುಖಂಡರುಗಳು ಮತ್ತು ನನ್ನ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ನನ್ನ ಬಂಧುಗಳೇ ಚುನಾವಣೆಯನ್ನು ಮಾಡ್ತಾರೆ. ಅದಕ್ಕೆ ಮೊದಲು ನಾನು ಎಲ್ಲ ಹಳ್ಳಿಗಳಲ್ಲೂ ಕೂಡ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡ್ತೀವಿ. ಇವತ್ತು ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಅತ್ಯಂತ ಉನ್ನತ ಸ್ಥಾನದಲ್ಲಿರ್ತಕ್ಕಂಥದ್ದು ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರಿ ಬ್ಯಾಂಕು. ಇವತ್ತು ಯಾರನ್ನ ವಿದೇಶದಿಂದ ಇಲ್ಲ ರಾಷ್ಟ್ರ ಮಟ್ಟದಲ್ಲಿ ಸೊಸೈಟಿಗಳನ್ನು ನೋಡಬೇಕು ಅಂದರೆ ಅಧಿಕಾರಿಗಳು ಕಳಿಸೋದು, ಸಿಂಗನಾಯಕನಹಳ್ಳಿ ಸೊಸೈಟಿ ನೋಡ್ಕೊಂಬನ್ನಿ, ಮಾದರಿಯಾಗಿದೆ ಅಂತೇಳಿ. ಇವತ್ತು ಸಾಕಷ್ಟು ಕಟ್ಟಡಗಳನ್ನು ಕಟ್ಟಿದ್ದೀವಿ, ಚೌಲ್ಟ್ರಿ ಮಾಡಿದ್ದೀವಿ. ಈಗ ಗೋಡನ್ಗಳನ್ನು ಕಟ್ಟೋದು ಕೂಡ ಸರ್ಕಾರದಿಂದ ಜಾಗವನ್ನು ಮಂಜೂರು ಮಾಡ್ಕೊತಾ ಇದ್ದೀವಿ. 1 ರೂಪಾಯಿ ಅವ್ಯವಹಾರಕ್ಕೆ ಎಡೆ ಕೊಡದ ರೀತಿಯಲ್ಲಿ ಯಾವುದೇ ನಿರ್ದೇಶಕರು ಕೂಡ ಅಷ್ಟೇ ಒಂದು ನಯಾ ಪೈಸಾ ಕೂಡ ಖರ್ಚು ಮಾಡೋದಿಲ್ಲ. ಎಲ್ಲ ಅವರು ಸ್ವಂತ ದುಡ್ಡಲ್ಲಿ ಪ್ರವಾಸವನ್ನು ಮಾಡಿ ಈ ಸೊಸೈಟಿಗೋಸ್ಕರ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇವತ್ತು ನನ್ನ ಭಾಗದ, ಈ ಸೊಸೈಟಿ ಭಾಗದ ಎಲ್ಲ ರೈತರುಗಳು, ಮಹಿಳಾ ಸಂಘದ ಇವರು ಮತ್ತು ವಿದ್ಯಾರ್ಥಿಗಳಿಗೆ ಕೂಡ ಸ್ಕಾಲರ್ಶಿಪ್ ಕೊಡುವಂಥದ್ದು, ಹೆಲ್ತ್ ಕ್ಯಾಂಪ್ ಮಾಡುವಂಥದ್ದು, ಈ ಥರ ಅನೇಕ ಕಾರ್ಯಕ್ರಮಗಳು ಮಾಡ್ತಕ್ಕಂಥ ಮುಖಾಂತರ ಸೊಸೈಟಿ ಇವತ್ತು ಜನಗಳ ನಂಬಿಕೆಯನ್ನು ಗಳಿಸಿದೆ. 12ಕ್ಕೆ 12 ಜನ ಅಭ್ಯರ್ಥಿಗಳನ್ನು ಕೂಡ ಭಾರಿ ಬಹುಮತಗಳ ಅಂತರದಿಂದ ಗೆಲ್ಲಿಸಬೇಕು ಅಂತ ಮನವಿಯನ್ನು ಮಾಡೋದಕ್ಕೆ ನಾವು ಹಳ್ಳಿಗಳ ಪ್ರವಾಸವನ್ನು ಮಾಡ್ತಾಯಿದ್ದೀವಿ.